ಕೆನರಾ ಬ್ಯಾಂಕಿನಿಂದ ಚಿಕ್ಕೋಡಿಯಲ್ಲಿ ಕೃಷಿ ಸಾಲ ಸೌಲಭ್ಯ ಹಾಗೂ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಸಾಲ ವಿತರಣೆ. ಮಹಿಳೆಯರು ಆರ್ಥಿಕವಾಗಿ ಸ್ವಾವಲಂಬಿಯಾದರೆ ಕುಟುಂಬವಷ್ಟೇ ಅಲ್ಲದೆ ಇಡೀ ಗ್ರಾಮವೇ ಅಭಿವೃದ್ಧಿಯಾಗುತ್ತದೆ. ಬ್ಯಾಂಕಿನಿಂದ ಸಾಲ ತೆಗೆದುಕೊಂಡು ಮಹಿಳೆಯರು ಆದಾಯ ಬರುವಂತಹ ಸ್ವ ಉದ್ಯೋಗ ಕೈಗೊಳ್ಳಬೇಕು ಎಂದು ಕೆನರಾ ಬ್ಯಾಂಕಿನ ಬೆಂಗಳೂರಿನ ಮುಖ್ಯ ಕಚೇರಿಯ ಆದ್ಯತಾ ವಲಯ ಮಹಾಪ್ರಬಂಧಕರಾದ ಮಮತಾ ಎ ಜೋಶಿ ಅವರು ಹೇಳಿದರು. ಪಟ್ಟಣದ ಕೇಶವ್ ಕಲಾಭವನದಲ್ಲಿ ಕೆನರಾ ಬ್ಯಾಂಕ್ ಪ್ರಾದೇಶಿಕ ಕಚೇರಿ ಚಿಕ್ಕೋಡಿ, ಚಿಕ್ಕೋಡಿ ತಾಲೂಕು ಪಂಚಾಯಿತಿ, ನಬಾರ್ಡ್, ಎನ್ಆರ್ಇಜಿಎ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಗುರುವಾರ ಹಮ್ಮಿಕೊಂಡಿದ್ದ ಕೃಷಿ ಸಾಲ ಸೌಲಭ್ಯ ಹಾಗೂ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಸಾಲ ವಿತರಣಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ರಾಜ್ಯದ ವಿವಿಧೆಡೆ ಮಹಿಳಾ ಸ್ವಸಹಾಯ ಸಂಘಗಳು ಸಾಕಷ್ಟು ಅಭಿವೃದ್ಧಿ ಹೊಂದಿದ್ದು, ಚಿಕ್ಕೋಡಿಯಲ್ಲೂ ಬ್ಯಾಂಕಿನ ಸಾಲ ಪಡೆದು ಆರ್ಥಿಕವಾಗಿ ಶ್ರೇಯೋಭಿವೃದ್ಧಿ ಹೊಂದಬೇಕು ಎಂದು ಆಶಿಸಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಕೆನರಾ ಬ್ಯಾಂಕಿನ ಹುಬ್ಬಳ್ಳಿ ವೃತ್ತ ಕಚೇರಿಯ ಮಹಾಪ್ರಬಂಧಕರಾದ ವೀರೇಂದ್ರ ಬಾಬು ಕೆ ಮಾತನಾಡಿ, ನೂರ ಇಪ್ಪತ್ತು ವರ್ಷಗಳ ಹಿಂದೆ ಅಮ್ಮೆಂಬಾಳ ಸುಬ್ಬರಾವ್ ಪೈ ಅವರು ಕೆನರಾ ಬ್ಯಾಂಕ್ ಅನ್ನು ಸಾಕಷ್ಟು ಪರಿಶ್ರಮ ವಹಿಸಿ ಕಟ್ಟಿದ್ದಾರೆ. ಇಂದು ಅದು ಬೆಳೆದು ಹೆಮ್ಮರವಾಗಲು ಗ್ರಾಹಕರಾದ ತಮ್ಮ ಪಾತ್ರ ಬಹಳಷ್ಟಿದೆ. ಉತ್ತರ ಕರ್ನಾಟಕದ ಹದಿಮೂರು ಜಿಲ್ಲೆಗಳಲ್ಲಿ ಕೆನರಾ ಬ್ಯಾಂಕ್ ಮೂರ್ನೂರ ಎಂಬತ್ತಾರು ಶಾಖೆಗಳನ್ನು ಹೊಂದಿದ್ದು, ಈ ಶಾಖೆಗಳಲ್ಲಿ ಒಟ್ಟು ಅರವತ್ತೇಳು ಸಾವಿರ ಕೋಟಿ ವ್ಯವಹಾರ ಹೊಂದಿದೆ ಎಂದು ಹೆಮ್ಮೆಪಟ್ಟರು. ಚಿಕ್ಕೋಡಿ ಪ್ರಾದೇಶಿಕ ಕಚೇರಿ ವ್ಯಾಪ್ತಿಯ ಚಿಕ್ಕೋಡಿ, ಹುಕ್ಕೇರಿ, ನಿಪ್ಪಾಣಿ ಹಾಗೂ ರಾಯಬಾಗ್ ತಾಲೂಕು ವ್ಯಾಪ್ತಿಯ ವಿವಿಧ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿವಿಧ ಸಾಲಗಳ ಪತ್ರಗಳನ್ನು ಗ್ರಾಹಕರಿಗೆ ವಿತರಿಸಲಾಯಿತು. ಪ್ರಾರಂಭದಲ್ಲಿ ಕೆನರಾ ಬ್ಯಾಂಕಿನ ಚಿಕ್ಕೋಡಿಯ ಪ್ರಾದೇಶಿಕ ಕಚೇರಿಯ ಮುಖ್ಯಸ್ಥರಾದ ಎಂ ಫನ್ಶಿಯನ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಬೆಳಗಾವಿ ಜಿಲ್ಲಾ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಸುಜಲ್ ಪ್ರಶಾಂತ್ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿವಿಧ ಸಾಲದ ಯೋಜನೆಗಳ ಕುರಿತು ಗ್ರಾಹಕರಿಗೆ ಮಾಹಿತಿ ನೀಡಿದರು. ಕಾರ್ಯಕ್ರಮದಲ್ಲಿ ಚಿಕ್ಕೋಡಿ ತಾಲೂಕು ಪಂಚಾಯಿತಿ ಸಹಾಯಕ ಲೆಕ್ಕಾಧಿಕಾರಿಯಾದ ರಾಜೇಂದ್ರ ಮೈಗೂರ್, ವಿಷಯ ನಿರ್ವಾಹಕ ಲಕ್ಷ್ಮೀಕಾಂತ್ ಉಪ್ಪಾಡ್, ಹುಬ್ಬಳ್ಳಿಯ ವೃತ್ತ ಕಚೇರಿಯ ಮಹಾಪ್ರಬಂಧಕರಾದ ಎಸ್ಕೆ ವಿಮಲ್, ಲೋಕೇಶ್ ಹಂಚಿನಾಳ್, ರಂಜಿತ್ ಕಾರ್ಣಿಕ, ಬಸವರಾಜ್ ಕೋಟಬಾಗಿ, ಆರ್ಥಿಕ ಸಾಕ್ಷರತೆ ಕಚೇರಿಯ ವಿಜಯ್ ವಾಗ್ಮೋರೆ, ಅಂದಾನಿ ಪ್ರಸನ್ನ ಇತರರು ಇದ್ದರು.
ಲಾಸ್ಟ್ ಒಂದೂವರೆ ವರ್ಷದಲ್ಲಿ. ಅಂಡ್ ಇದೇ ಆ, ಎಲ್ಲ ಮಹಿಳೆಯರನ್ನು ನೋಡಿದಾಗ ಅವ್ರ ಮುಖದಲ್ಲಿರುವ ಒಂದು ಚೇತನ, ಅವರಲ್ಲಿರುವ ಒಂದು ಎಂತೂಸಿಯಾಸಮ್ ಮತ್ತೆ ಆ ಗುಂಪಿನಲ್ಲಿರುವ ಒಂದು ಲವಲವಿಕೆ, ಇದನ್ನು ಕೂಡ ನಾನು ನೋಡಿದ್ದೀನಿ. ಈ ಮುಖ್ಯವಾಗಿ ಹತ್ತೊಂಬತ್ ನೂರ ಎಂಬತ್ತೊಂಬತ್ತರಿಂದ ಶುರುವಾದ ಈ ಮಹಿಳೆಯ ಸ್ವಸಹಾಯ ಗುಂಪು ಈಗ ಒಂದು ಮ್ಯಾಚುರಿಟಿ ಲೆವೆಲ್ಗೆ ಬಂದಿದೆ. ಅಂದ್ರೆ ಸುಮಾರು ಎಲ್ಲ ಮಹಿಳೆಯರಿಗೂ, ಎಲ್ಲ ಒಂದು ಸಣ್ಣ ಸಣ್ಣ ಹಳ್ಳಿಯಿಂದ ಹಿಡಿದು ದೊಡ್ಡ ದೊಡ್ಡ ಊರುಗಳಲ್ಲಿ ಕೂಡ ಮಹಿಳೆಯರು ಇದರ ಮೇಲೆ ಅವಲಂಬಿತರಾಗಿದ್ದಾರೆ ಮತ್ತು ಇದರಿಂದ ಸಹಾಯ ಪದ್ಧತಿಯನ್ನು ಕೂಡ ತಗೊಂಡಿದ್ದಾರೆ. ಆ- ಆದ್ರೆ ನಾವೇನ್ ನೋಡ್ತಾ ಇದೀವಿ ಅಂದ್ರೆ, ಸುಮಾರು ಇದೇನು ಪಂಚ ಸೂತ್ರಗಳನ್ನು ಅನುಭವಿಸಿ ನೀವು ಮಾಡಿ, ಫಾಲೋ ಅಪ್ ಮಾಡಿ, ಈ ಆ, ಸಾಲವನ್ನು ತಗೊಂಡು ಅದರಲ್ಲಿ ನೀವು ಉಳಿತಾಯವನ್ನು ಮಾಡಿ, ಆಮೇಲೆ ನಿಮ್ಮ ಆಂತರಿಕವಾಗಿ ನೀವು ಸಾಲವನ್ನು ಕೂಡ ತಗೊಂಡು, ಆಮೇಲೆ ಬುಕ್ ಕೀಪಿಂಗ್ ಅಂತ ಏನ್ ಹೇಳ್ತೀವಿ, ಪುಸ್ತಕವನ್ನು ಕೂಡ ನೀವು ಸರಿಯಾಗಿ ಬರೆದಿಟ್ಟು, ಇದನ್ನೆಲ್ಲ ಮಾಡಿ ನೀವು ಸಾಲ ತಗೊಂಡಾದ್ಮೇಲೆ ನಾನು ಸುಮಾರು ಗುಂಪಿನಲ್ಲಿ ಏನ್ ನೋಡ್ತಾ ಇದ್ದೀನಿ ಅಂದ್ರೆ, ಈಗ ಇವ್ರು ಹೇಳ್ದಂಗೆ, ವೀರೇಂದ್ರ ಬಾಬು ಹೇಳ್ದಂಗೆ, ನೀವು ಅದನ್ನ ಒಂದು ಆದಾಯ ಬರುವಂತ ಒಂದು ಇನ್ಕಮ್ ಜನರೇಟಿಂಗ್ ಒಂದು ವ್ಯವಸಾಯವನ್ನು ನೀವು ಮಾಡ್ಬೇಕಾಗಿ ನಾವು ಕೇಳ್ಕೊತೀವಿ. ಯಾಕಂದ್ರೆ ಏನಾಗ್ತಾ ಇದೆ ಅಂದ್ರೆ, ನೀವು ಸಾಲ ತಗೊಂಡ್ಬಿಟ್ಟು ಅದನ್ನ ನಿಮ್ಮ ಮ- ಮಕ್ಕಳ ಎಜುಕೇಶನ್ಗೆ ಆಗ್ಲಿ ಅಥವಾ ಮನೆ ರಿಪೇರಿಗೆ, ಫಸ್ಟ್ ನೀವು ಫಸ್ಟ್ ಟೈಮ್ ತಗೊಂಡಾಗ ಅದನ್ನೆಲ್ಲ ಮಾಡಿ ಅದನ್ನು ವಾಪಸ್ ಮಾಡಿದ್ಮೇಲೆ ನೀವು ಆದಾಯ ಬರುವಂತ ಒಂದು ಯಾವ್ದಾದ್ರು ವ್ಯವಸಾಯನ ಮಾಡಿದ್ರೆ, ಇದು ನೀವು ಹೆಣ್ಮಕ್ಳಿಗೆ ಇದು ಹೊಲಿಗೆ ಆಗಿರ್ಬೋದು, ಬ್ಯೂಟಿ ಪಾರ್ಲರ್ ಆಗಿರ್ಬೋದು, ಅಥವಾ ಹಸು ಹಸುವನ್ನು ನೀವು ಸಾಕೋದಾಗ್ಲಿ, ಅಥವಾ ಹೆಣ್ಮಕ್ಳಾಗಿ ನೀವು ಆ, ತರಕಾರಿಯನ್ನು ನೀವು ಬೆಳೀತಿರ್ತೀರ, ತರಕಾರಿ ಮಾರೋದಾಗ್ಲಿ, ಇದು ಯಾವುದೇ ಒಂದು ಇನ್ಕಮ್ ಜನರೇಟಿಂಗ್ ಮಾಡಿದಾಗ ಅವಾಗ ಏನಾಗುತ್ತೆ ಅಂದ್ರೆ ಹೆಣ್ಣು ಆರ್ಥಿಕವಾಗಿ ಸ್ವಾವಲಂಬಿ ಆಗ್ತಾಳೆ. ಯಾವ ಕುಟುಂಬದಲ್ಲಿ ಹೆಣ್ಣು ಆರ್ಥಿಕವಾಗಿ ಸ್ವಾವಲಂಬಿ ಆಗ್ತಾಳೆ, ಆ ಕುಟುಂಬ ಕೂಡ ಉದ್ಧಾರ ಆಗುತ್ತೆ, ಆ ಕುಟುಂಬದ ಏಳಿಗೆ ಆಗುತ್ತೆ. ಒಂದು ಕುಟುಂಬದ ಏಳಿಗೆ ಆದಂಗೆ ಎಷ್ಟೊಂದು ಹೆಣ್ಮಕ್ಳು ಇದನ್ನ ತಗೊಂಡವರು ಅದನ್ನ ನೀವು ಸರಿಯಾಗಿ ಉಪಯೋಗಿಸಿದ್ರೆ ಆ ಒಂದು ಹಳ್ಳಿಯ ಏಳಿಗೆ ಆಗುತ್ತೆ, ತಾಲೂಕದ ಏಳಿಗೆ ಆಗುತ್ತೆ, ಆಮೇಲೆ ಆ ಜಿಲ್ಲೆಯ ಏಳಿಗೆ ಆಗುತ್ತೆ, ಆ ಒಂದು ದೇಶದ ಏಳಿಗೆ ಕೂಡ, ಹೆಣ್ಣು ಮಕ್ಕಳ ಏಳಿಗೆ ಆದಂಗೆ ಆ ದೇಶದ ಕೂಡ ಏಳಿಗೆ ಆಗುತ್ತೆ. ಈಗ ನೀವು ನೋಡ್ತಿರ್ಬೋದು, ಮೊದಲು ನಮ್ಮಲ್ಲಿ ಹೆಣ್ಣು ಮಕ್ಕಳಿಗೆ ಇವನ್ ಒಂದು ವಿದ್ಯಾಭ್ಯಾಸ ಕೂಡ ಕಷ್ಟ ಆಗ್ತಿತ್ತು. ಎಲ್ಲೆಲ್ಲಿ ವಿದ್ಯಾಭ್ಯಾಸ ಇದೆ, ಎಲ್ಲೆಲ್ಲಿ ಹೆಣ್ಣು ಮಕ್ಕಳಿಗೆ ಅರಿವು ಮೂಡಿದೆ, ಆ ಮತ್ತೆ ಅವರು ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಎಲ್ಲಿ ಸ್ವಾವಲಂಬ ಆಗಿದ್ದಾರೆ, ಆ ನಿಟ್ಟಿನಲ್ಲಿ ಆ ಕುಟುಂಬ ಮತ್ತು ಆ ಒಂದು ಗ್ರಾಮ, ಆ ಹಳ್ಳಿ, ಆ ಒಂದು ರಾಜ್ಯ ಕೂಡ ಆ, ತುಂಬಾ ಏಳಿಗೆಯನ್ನು ನೋಡಿದೆ. ನಾನು ಸುಮಾರು ಒಂದು ಕರ್ನೂಲಲ್ಲಿ ಒಂದು ಈ ಸ್ವಸಹಾಯ ಸಂಘ ನೋಡಿದೆ. ಅವರು ಮೂವತ್ತು ನಲವತ್ತು ವರ್ಷದ ಹಿಂದೆ ಈ ಸ್ವಸಹಾಯ ಸಂಘವನ್ನು ಶುರು ಮಾಡಿದ್ರು. ಒಂದು ಹತ್ತು ಹದಿನೈದು ಜನ ಹೆಣ್ಣು ಮಕ್ಕಳೇ ಸೇರಿ ಮಾಡಿದ್ರು. ಈಗ ಅದು ಯಾವ ಮಟ್ಟಿಗೆ ಬೆಳೆದಿದೆ ಅಂದ್ರೆ, ಆ ಸ್ವಸಹಾಯ ಸಂಘದವರೇ ಆ ಊರಿನಲ್ಲಿ ಈಗ ಇರೋರೆಲ್ಲ ನೀವು ಲಖಪತಿಗಳೇ ಆಗಿದ್ದಾರೆ. ಅವೆಲ್ಲ ಹೆಣ್ಮಕ್ಳು ಅವರೇ ಸ್ಕೂಲ್ ಬಿಲ್ಡ್ ಮಾಡಿದ್ದಾರೆ, ಅವರೇ ಒಂದು ಹಾಸ್ಪಿಟಲ್ ಅನ್ನು ಕೂಡ ಮಾಡಿದ್ದಾರೆ, ಅವರೇ ಅಲ್ಲಿ ಸ್ಕೂಲಿಗೆ ಶಾಲೆಗೆ ಬರುವಂತಹ ಮಕ್ಕಳಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಕೂಡ ಆ- ಆ ಸ್ವಸಹಾಯ ಗುಂಪುಗಳೇ ಮಾಡಿದ್ದಾರೆ. ಸೊ ನೀವು ಅನ್ಕೊಂಡ್ರೆ ನೀವು ಈ ನಿಟ್ಟಿನಲ್ಲಿ ನೀವು ಬೆಳೆ
ಸಾವಿರ ಕೋಟಿ ಡಿಪಾಸಿಟ್ ತಗೊಂಡು ಮೂವತ್ತೇಳು ಸಾವಿರ ಕೋಟಿ ಅಡ್ವಾನ್ಸಸ್ ಕೊಟ್ಟು ಟೋಟಲ್ ಬಿಸ್ನೆಸ್ ಅರವತ್ತೇಳು ಸಾವಿರ ಕೋಟಿ ಬಿಸ್ನೆಸ್ ಮಾಡ್ತಾ ಇದ್ದೀವಿ. ಇದೇ ತಗೊಂಡ್ರೆ, ಬ್ಯಾಂಕ್ ಆಸ್ ಎ ಹೋಲ್ ತಗೊಂಡ್ರೆ ನಿಮಗೆ already bank as a whole ಇಪ್ಪತ್ತೈದು ಲಕ್ಷ ಕೋಟಿ ಬಿಸ್ನೆಸ್ ಆಲ್ರೆಡಿ ಕ್ರಾಸ್ ಆಗಿದೆ. ಈ ಈ ತರ ಇಷ್ಟು ಬಿಸ್ನೆಸ್ ಕ್ರಾಸ್ ಆಗಿದೆ ಅಂದ್ರೆ ಅದ್ರ ಉದ್ದೇಶ, ಅದ್ರ ಬ್ಯಾಕ್ ಗ್ರೌಂಡ್ ಎಲ್ಲರೂ ನಿಮ್ಮಂತ customers. Because of you customers only ನಾವಿದ್ದೀವಿ. ನಮ್ಮ ಸೌಕರ್ಯಗಳು ನಾವು ಏನಾರ ನಮಗೆ ಇಂಪ್ರೂವ್ಮೆಂಟ್ ಆಗ್ತಾ ಇದ್ವು ಅಂದ್ರೆ ಅದು ನಿಮ್ಮ ನಿಮ್ಮಿಂದ ಅಂದ್ರೆ ಅದೇ ತರ ನಿಮ್ಗೆ ಏನಾದ್ರೆ ಸೌಲಭ್ಯಗಳು ಬೇಕು, ಅವೆಲ್ಲ ಕೊಡೋದು ಕೊಡೋ ಉದ್ದೇಶ ನಮಗೆ ಇದೆ. ಆಲ್ರೆಡಿ ಪನಿಷನ್ ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ರು. ಎಸ್ಪೆಷಲಿ ಸ್ತ್ರೀ ಶಕ್ತಿ S H G groups. S H G groups ನಮ್ಮಲ್ಲಿ ಕಮ್ಮಿ ಇದೆ. ಬೇರೆ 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 ಕಡೆಗೆ ಎಲ್ಲ ಕಂಪೇರ್ ಮಾಡಿದ್ರೆ, ಆಂಧ್ರ ತಗೊಳ್ಳಿ ನೀವು, ತೆಲಂಗಾಣ ತಗೊಳ್ಳಿ, ಬೇರೆ ಕಡೆಗೆ ಎಸ್ ಎಚ್ ಜಿ ಗ್ರೂಪ್ಸ್ ಜಾಸ್ತಿ ಇದೆ. ಅಂಡ್ ನಮ್ಮ ಫೈನಾನ್ಸ್ ಒಂದೂವರೆ ಲಕ್ಷದಿಂದ ಸ್ಟಾರ್ಟ್ ಮಾಡಿ ಚೆನ್ನಾಗಿ ರಿಪೇಮೆಂಟ್ ಮಾಡ್ತಾ ಇದ್ದೀರಂದ್ರೆ ನಾವು we can give up to ಇಪ್ಪತ್ತು ಲಕ್ಷವರೆಗೆ ಕೊಡ್ಬೋದು. ಇಪ್ಪತ್ತು ಲಕ್ಷವರೆಗೆ ನಮ್ಗೆ ನಿಮಗೆ ಸೌಲಭ್ಯ ಕೊಡ್ತದೆ. ಇದರಲ್ಲಿ ನಿಮ್ಗೆ ಬೇಕಾಗಿದ್ದೇನೆಂದ್ರೆ ಹತ್ತು ಜನದಿಂದ ಇಪ್ಪತ್ತು ಜನ ಮೆಂಬರ್ಸ್ ಇರಬೇಕು. ನಿಮ್ಮಲ್ಲಿ ನೀವು ಬದುಕು ಸ್ಟಾರ್ಟ್ ಮಾಡ್ಕೊಳ್ಬೇಕು. ನಿಮ್ಮಲ್ಲಿ ನೀವು ನಿಮ್ಮ ಸೇವಿಂಗ್ಸ್ ಇರಬೇಕು. ಹಾಗೆ ಇಂಟರ್ನಲ್ ಲೆಂಡಿಂಗ್ ಅಂತೀವಿ ಅದನ್ನ, ಇಂಟರ್ನಲ್ ಲೆಂಡಿಂಗ್ ಸ್ಟಾರ್ಟ್ ಮಾಡ್ಕೊಳ್ಬೋದು. ಹಾಗೆ ನಿಮ್ಗೆ ಏನಾದ್ರೆ ಬ್ಯಾಂಕ್ ಬೇಕು, ಬ್ಯಾಂಕ್ ಇಂದ ಏನು ಸೌಲಭ್ಯ ಬೇಕಿದನೋ ಅದ್ರ ಸಲುವಾಗಿ ನಾವು ಲೋನ್ಸ್ ಕೊಡ್ತೀವಿ. ಬಟ್ ನಾನು ನನ್ನ ಇಂಟೆನ್ಷನ್ ನಾನು ಕೇಳೋದು ನಿಮ್ಗೆ ಏನಂದ್ರೆ, ನೀವು ಒಂದ್ಸಾರಿ ತಗೊಂಡಿದ್ ಮೂಲಕ ಅದನ್ನ ಒಂದು ಪ್ರೊಡಕ್ಟಿವ್ ಪರ್ಪಸ್ ಯೂಸ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಪ್ರೊಡಕ್ಟಿವ್ ಪರ್ಪಸ್ ಅಂದ್ರೆ ನಾವು ಏನಾರ ಒಂದು ಹಸು ತಗೊಂಬೋದಾಲಿ, ಒಂದು ಸಣ್ಣ ಸಣ್ಣ ಸ್ಮಾಲ್ ಶಾಪ್ ಓಪನ್ ಮಾಡ್ಕೊಂಬೋದಾಲಿ, ಆ ತರ ಮಾಡಿದ್ರೆ ಏನಾಗುತ್ತಂದ್ರೆ ನಿಮ್ಗೆ ನಿಮ್ಮಿಂದ ಅದು ಇನ್ಕಮ್ ಜನರೇಷನ್ ಬರುತ್ತೆ, ನಿಮ್ಗೆ ರೀಪೇಮೆಂಟ್ ಈಸಿ ಆಗುತ್ತೆ. ನಾವು ತಗೊಂಡು ಬರೀ ಏನೋ ಸಮ್ ಸೋಷಿಯಲ್ ಆಕ್ಟಿವಿಟಿ ಸಲುವಾಗಿ, ಮಗಳು ಮದುವೆ ಸಲುವಾಗೋ ಇನ್ನೊಂದು ಸಲುವಾಗಿ ಯಾವ್ದನ್ನ ಯೂಸ್ ಮಾಡಿ ಬೇರೆ ಯಾವ್ದನ್ನ ಆ, ಹೊರಗಡೆ ಹೋಗಿ ನಾವೇನಾದ್ರು ಖರ್ಚು ಮಾಡ್ಕೊಂಡು ಮಾಡ್ಕೊಂಡ್ರೆ ಲೋನ್ ರೀಪೇಮೆಂಟ್ ಮಾಡೋದು ಕಷ್ಟ ಆಗುತ್ತೆ. ಆ ತರ ಮಾಡ್ಕೊಂಡಾಗಿ ಪ್ರೊಡಕ್ಟಿವ್ ಪರ್ಪಸ್ ಟ್ರೈ ಮಾಡಿ. ಪ್ರೊಡಕ್ಟಿವ್ ಪರ್ಪಸ್ ಅಂದ್ರೆ ಏನೋ ಒಂದು ಒಂದು ಶಾಪ್ ತರ ಇಟ್ಕೊಬೋದಾಗಲಿ ಅಥವಾ ಒಂದು ಒಂದು ಹಸು ತಗೋಬೋದಾಗಲಿ, ಸೊ that income generate ಆಗ್ತಾ ಇರ್ತದ, ನೀವು ಲೋನ್ ಕಟ್ಲಕ್ಕೂ ಈಸಿ ಆಗುತ್ತೆ. ಆದ್ಮೇಲೆ ನಿಮ್ಗೆ ಫರ್ದರ್ ಮತ್ತೆ ಲೋನ್ ತಗೊಳಕ್ಕೂ ಯೂಸ್ ಆಗುತ್ತೆ. ನಾ ಈ ಈ ತರ ಸೌಲಭ್ಯಗಳು ಸುಮಾರು ಇದೆ ನಮ್ಮಲ್ಲಿ. ಆಲ್ರೆಡಿ ಪನಿಷನ್ ಫುಲ್ಲಿ ಎಕ್ಸ್ಪ್ಲೈನ್. ನೀವು ನಿಮ್ಗೆ ಏನನ್ನ ಬೇಕು, ಏನ್ ಬೇಕಾದ್ರೂ ಅಲ್ಲಿ ಅದ್ರ ಸಲುವಾಗಿ ನಮ್ಗೆ ಆಲ್ ಪ್ರಾಡಕ್ಟ್ಸ್ ಇದೆ. ನಿಮ್ಗೆ ಎಜುಕೇಶನ್ ಲೋನ್ ತಗೊಳ್ಳಿ, ಮಗಳಿಗೆ ಏನಾರ ಎಜುಕೇಶನ್ ಒಳ್ಳೆ ಸೀಟ್ ಬಂತು, ಆ ಸೀಟ್ ಬಂದಿದ್ದಾಗಲಿ ಎಜುಕೇಶನ್ ಸಲುವಾಗಿ ಲೋನ್ ಬೇಕಾದ್ರೆ ಆಲ್ರೆಡಿ ಹೇಳಿದ್ರು ಎಂಟು ಎಂಟುನೂರು ಇನ್ಸ್ಟಿಟ್ಯೂಟ್ ಇದೆ. ಆ ಇನ್ಸ್ಟಿಟ್ಯೂಟ್ ನಲ್ಲಿ ನಿಮ್ಗೆ without any taking security, security ಏನು ತರ ಬೇಕಾಗಿಲ್ಲ, ನಾವು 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 ಲೋನ್ ಕೊಡ್ತೀವಿ. ಅದೇ ತರ ನಿಮ್ ಬಿಸ್ನೆಸ್ ಆಗಲಿ, ಆದ್ರೆ ಮ- ಮನೆಯವ್ರು ಏನನ್ನ ಬೇರೆ ಏನನ್ನ ಅಗ್ರಿಕಲ್ಚರ್ ಅದರಲ್ಲಿ ಅಗ್ರಿಕಲ್ಚರ್ ಕೆ ಸಿ ಸಿ loans ಆಗಲಿ, ಏನನ್ನ ಡೆವಲಪ್ಮೆಂಟ್ ಲೋನ್ಸ್ ಏನಾನ ಬೇಕಾಗಿದೆ, ಆಲ್ರೆಡಿ ಪೌಲ್ಟ್ರಿ ಲೋನ್ಸ್ ಏನಾನ ಬೇಕಾಗಿದೆ, ಏನ್ ಬೇಕಾದ್ರೂ ನಮ್ಮ ಹತ್ರ ಲೋನ್ಸ್ ಇದೆ. ಬಟ್ ಇದರಲ್ಲಿ ನನ್ನ ರಿಕ್ವೆಸ್ಟ್ ಏನಂದ್ರೆ, ಈಗ ನೀವೆಲ್ಲರೂ ಕೇಳಿರ್ತೀರಿ ಒಂದು ಸಿಬಿಲ್ ಅಂತೀವಿ, ಸಿಬಿಲ್ ಸ್ಕೋರಿಂಗ್.
ಆ, ಬಂದಂತ ನಮ್ಮ ಹೆಡ್ ಆಫೀಸಿಂದ ಆ, ಮಮತಾ ಮಮತಾ ಮೇಡಮ್, ಹಾಗೆ ವೀರೇಂದ್ರ ಬಾಬು ಸರ್, ಆ, ಹಾಗೆ ಆ, ಎಸ್ ಆ, ಎಸ್ ಕೆ ವಿಮಲ್ ಸರ್, ಹಾಗೆ ಫಣೀಶ್ ಸರ್, ಹಾಗೆ ಆ, ರಾ- ರಾಜೇಂದ್ರ ನೈದು ಸರ್, ಹಾಗೆ ಎಲ್ ಡಿ ಡಿ ಎಂ ನಬಾರ್ಡ್ ಹಾಗೂ ತಮ್ಮೆಲ್ಲರಿಗೆ ವಂದನೆಗಳು ಹೇಳುತ್ತಾ, ಆ, ಇವತ್ತು ನಮ್ಮ ನೂರ ಕೆನರಾ ಬ್ಯಾಂಕಿಂದ ನೂರ ಇಪ್ಪತ್ತನೆಯ ನಾವು ಫೌಂಡೇಶನ್ ಡೇ ಸೆಲೆಬ್ರೇಟ್ ಆಗಿ ಇವತ್ತು ನಾವು ಒಂದು ಈ ಕಾರ್ಯಕ್ರಮವನ್ನು ಇಟ್- ಇಟ್ಕೊಂಡಿವೆ. ಇದರ ಪರವಾಗಿ ತಾವು ನಾವು ಎನ್ ಆರ್ ಎಲ್ ಎಂ ಸಂಘದ ಜೊತೆ ತಾವೆಲ್ಲರೂ ಕೂಡ ಎಲ್ಲ ಬಂದಿದ್ದಕ್ಕೆ ನಾವು ಮತ್ತೊಮ್ಮೆ ನಾವೆಲ್ಲ ಧನ್ಯವಾದ ಹೇಳುತ್ತೆ. ಇವತ್ತು ಆಕ್ಚುಲಿ ಇವತ್ತು ಮೇನ್ ಏನಾಗಿದೆ ಅಂದ್ರ, ಆ, ನಾವು ಕೆನರಾ ಬ್ಯಾಂಕ್ದಿಂದ ನಾವು ಇದರಲ್ಲಿ ನೂರ ಬೆಳಗಾವಿ ಜಿಲ್ಲೆಯಲ್ಲಿ ನೂರ ಬ್ರಾಂಚ್ ಬಂದ್ರಿಂದ ನಾವು ಲೀಡ್ ಡಿಸ್ಟಿಕ್ ಅಂದ್ರೆ ನಾವು ಲೀಡ್ ಮ್ಯಾನೇಜರ್ ಅಂತ ನಾವು ಲೀಡ್ ಸರ್ವಿಸ್ ಮಾಡ್ತಾ ಇರ್ತೀವಿ. ಅದೇ ತರ ಇವತ್ತು ನಮ್ಮಲ್ಲಿ ಏನಾಗಿದೆ ಅಂದ್ರ, ಮಹಿಳಾ ಬಜೆಟ್ ಅವರಿಗೆ ಬಹಳಷ್ಟು ಇವತ್ತು ಸ- ಸಾಲ ಸೌಲಭ್ಯ ತಗೊಂಡು ಮತ್ತು ರ- ರೈತರಿಗೆ ಸಾಲ ಸೌಲಭ್ಯ ತಗೊಂಡು ತಗೊಂಡು ಬೆಳಗಾವಿ ಡಿಸ್ಟ್ರಿಕ್ಟ್ ಬಹಳಷ್ಟು ಒಂಥರ ಸ್ಕೋಪ್ ಇದೆ. ಯಾವ ತರ ಸ್ಕೋಪ್ ಇದೆ ಅಂದ್ರೆ, ಈಗಾಗಲೇ ನೀವು ಎನ್ ಆರ್ ಎಲ್ ಎಂ, ಆಮೇಲೆ ಡಿ ಎನ್ ಎಲ್ ಎಂ, city ಏರಿಯಾದಲ್ಲಿ ಡಿ ಎನ್ ಎಲ್ ಎಂ ಅಂತ ಹೇಳ್ತಾರೋ, ಸ- ಆ, ಹಳ್ಳಿಯಲ್ಲಿ ಎನ್ ಆರ್ ಎಲ್ ಎಂ ಅಂತ ಹೇಳ್ತಾರೆ. ಸೊ ಅಂತವರಿಗೆ ಸಾಲ ಸೌಲಭ್ಯ ತಗೊಂಡು ಸೊ ಇತರ ಅಂದ್ರೆ ಸಾಲ ಸೌಲಭ್ಯ ತರ ನೀವು ತಗೊಂಡು ಇವತ್ತು ಮೇನ್ ನಮ್ಮಲ್ಲಿ ಏನ್ ಬರ್ಬೇಕಂದ್ರ, ನಾವು ಯಾವುದು ನಾವು ಇವತ್ತು ಬರಲಿಕ್ಕೆ ಬರ್ತೀವಿ ಅಂದ್ರೆ ಸಾಕ್ಷರತೆ ಅಂತ ಇರ್ತೀವಿ. ಹಾ ಬಟ್ ಆ ಥರ ಇವತ್ತು ನಾವು ಬ್ಯಾಂಕಿಂಗ್ ವಿಷಯ ತಿಳ್ಕೊಬೇಕಂದ್ರೆ ಆರ್ಥಿಕ ಸಾಕ್ಷರತೆ. ಇವತ್ತು ನಮ್ಮಲ್ಲಿ ಏನ್ ಬರ್ಬೇಕಾಯ್ತಂದ್ರ financial literacy. So financial literacy ಅಂದ್ರೆ ಏನಾಗ್ಬೇಕಂದ್ರ, ಬ್ಯಾಂಕಿಂದು ಯಾವುದೋ ಸಣ್ಣ ಪುಟ್ಟ ವಿಷಯ ನಾವು ತಿಳ್ಕೊಬೇಕಾಗಿತ್ತು. ಸೊ ಆ ತಿಳ್ಕೊಳ್ಳೋ ಸಲುವಾಗಿ ಇವತ್ತು ನಾವು ಇವತ್ತು ನಾವು ಕಾರ್ಯಕ್ರಮ ಇಟ್ಕೊಂಡಿವಿ. ಇದೇ ತರ ನಾವು ಕಂಟಿನ್ಯೂಸ್ ಆಗಿ ನಮ್ಮ ಬ್ಯಾಂಕಿಂದ ಐತಲ್ರಿ, ನಾವು ಎಲ್ಲಾ ತಾಲೂಕುಗಳಲ್ಲಿ ನಮ್ಮಲ್ಲಿ ಫೈನಾನ್ಸ್ ಲಿಟ್ರಸಿ ಕೌನ್ಸಿಲ್ ಅಂತ ಇದ್ದಾರೆ, F L C council. So ಆ ಕೌನ್ಸಿಲ್ ಮುಖಾಂತರ ನಮ್ಮ ಎಲ್ಲಾ ಗ್ರಾಹಕರಿಗೆ, ಎಲ್ಲಾ ಮಹಿಳೆಯರಿಗೆ, ಎಲ್ಲ ಸ- ರೈತರಿಗೆ ಆ, ಆರ್ಥಿಕ ಸಾಕ್ಷರತೆ ಬಗ್ಗೆ ನಾವು ಕಂಟಿನ್ಯೂಸ್ ಆಗಿ ನಾವು ಕಾರ್ಯಕ್ರಮ ಮಾಡ್ತಾ ಇರ್ತೀವಿ. ಆರ್ಥಿಕ ಸಾಕ್ಷರತೆ ಅಂದ್ರೆ ಏನಾಗಿದೆ ಅಂದ್ರೆ, ನಮ್ಮಲ್ಲಿ ಬ್ಯಾಂಕಿನ ಬಗ್ಗೆ ಈಗ ಈಗಾಗಲೇ ಅವರು ಮೇಡಮ್ ಅವರು ಹೇಳಿದ್ರು, ಎಜುಕೇಶನ್ ಲೋನ್ ಬಡ್ಡಿ ಇಲ್ಲ ಅಂತ. ಆ ತರ ಇರಲ್ಲ. ಎಲ್ಲರಿಗೆ ಬಹಳಷ್ಟು ಏನ್ ತಪ್ಪು ಕಲ್ಪನೆ ಇರ್ತೈತೆ ಅಂದ್ರ, ನಾವು ಯಾವುದೋ ಸಾಲ ತಗೋರಿ, ಬ್ಯಾಂಕ್ ದಿಂದ ಏನ್ ಮಾಡ್ತಾವ್ರಿ, ನಾವು ಏನ್ ಗೈಡೆನ್ಸ್ ಪ್ರಕಾರ ನಾವು ಅದ್ರ ಬಡ್ಡಿ ತುಂಬಬೇಕಂತ ಇರ್ತಾವ. ಈಗ ಫಾರ್ ಎಕ್ಸಾಂಪಲ್ ಎಜುಕೇಶನ್ ಲೋನ್ ಏನಾಗಿರ್ತಂದ್ರೆ, ಎಲ್ಲರೂ ಹೇಳ್ತಾರೋ ಆ, ಸಾಲ ಎಲ್ಲ ಸ- ಆ, ಬಡ್ಡಿ ಇಲ್ಲ ಬಡ್ಡಿ ಇಲ್ಲ ಅಂತ ಹೇಳ್ತಾರೆ. ಆ ತರ ಇರಲ್ಲ. ಬಡ್ಡಿ ಅಂದ್ರೆ ಏನಾಗಿದೆ ಸಿಸ್ಟಮ್ ಎಜುಕೇಶನ್ ಲೋನ್ದಲ್ಲಿ, ಇವತ್ತು ನಾವು ಲೋನ್ ತಗೊಂಡು ಆ ಕೋರ್ಸ್ ಮುಗಿಸಿ, ಫಾರ್ ಎಕ್ಸಾಂಪಲ್ ಬಿ ಮುಗಿದಂದ್ರೆ ನಾಲ್ಕು ವರ್ಷ, ಆಮೇಲೆ ಅವರು ಒಂದ್ six month. So six month ಆದ್ಮೇಲೆ ಬಡ್ಡಿ ನೀವು ಯಾವಾಗ ಲೋನ್ ತಗೋತೀರಿ ಅಲ್ಲಿಂದ ಬಡ್ಡಿ ಸ್ಟಾರ್ಟ್ ಆಗಿರ್ತೈತಿ. ಬಟ್ ತುಂಬೋದು ತುಂಬೋದ ಆಯ್ತಂದ್ರೆ ನೀವು ಕೋರ್ಸ್ ಮುಗಿದ್ಮೇಲೆ ಆರು ತಿಂಗಳ ಟೈಮ್ ಕೊಡ್ತಾರೆ, ಅಲ್ಲಿಂದ ನೀವು ಬಡ್ಡಿ ಸಹಿತ ತುಂಬಬೇಕಂತ ಇರ್ತದೆ.
ಅದೇ ತರ ಇದಾವೆ. ಸಪೋಸ್ ನೀವು ಬಡ್ಡಿ ಸ್ಟಾರ್ಟಿಂಗ್ ನಿಂದ ಕೊಟ್ಕೊತ ಹೋದಂದ್ರ ಮತ್ತೆ ಬ್ಯಾಂಕ್ ದವ್ರು ಅದಕ್ಕೆ ಕನ್ಸೆಷನ್ ಕೊಡ್ತಾರೆ. ಅಂದ್ರೆ ಈ ತರ ಬಹಳಷ್ಟು ವಿಷಯ ಬ್ಯಾಂಕಿನ ಬಗ್ಗೆ ಏನೈತಲ್ರಿ ತಿಳ್ಕೊಳ್ಬೇಕಂದ್ರ ಆ, ನಮ್ಮಲ್ಲಿ ಆರ್ಥಿಕ ಸಾಕ್ಷರತಾ ಕೇಂದ್ರ ನಾವು ಪ್ರತಿ ತಾಲೂಕದಲ್ಲಿ ಇಟ್ಕೊತೀವಿ. ಇಲ್ಲಿ ನಾವು ಚಿಕ್ಕೋಡಿಲಿ ನಮ್ಮ ಫೈನಾನ್ಷಿಯಲ್ ಲೀಡರ್ ಕೌನ್ಸಿಲ್ ಇರೋದಾರು, ಆಮೇಲೆ ಅಥಣಿಲಿ ಇದಾರೋ, ರಾಯಬಾಗದಲ್ಲಿ ಇದಾರೋ. ನಾವು ಈ ತಮ್ಮ ರೈತರಿಗೆ, ಈ ರೈತರ ಮಹಿಳೆಯರಿಗೆ ಆ, ಇದ್ರ ಬಗ್ಗೆ ಆರ್ಥಿಕ ಸಾಕ್ಷರತಾ ನಿಮ್ಗೆ ಹೆಚ್ಚಿಗೆ ಬೆಳೆಸಲಿಕ್ಕೆ ಕಂಟಿನ್ಯೂಸ್ ಆಗಿ ನಾವು ಕಾರ್ಯಕ್ರಮ ಇಟ್ಕೊತಾ ಇರ್ತೇವೆ. ಸೊ ನೀವು ಯಾವ್ಯಾವ ನೀವು ಸಂಘದಲ್ಲಿ ನೀವು ಮೀಟಿಂಗ್ ಮಾಡ್ತಾ ಇರ್ತಾರೆ ಇಲ್ಲಿ, ಅವಾಗ ನಮ್ಮ ಎಫ್ ಎಲ್ ಸಿ ಕೌನ್ಸಿಲರ್ಗೆ ನೀವು ಹೇಳಿರಿ ಅಂತ ತಿಳ್ಕೊಂಡ್ರೆ ಅವ್ರು ಬಂದು ಈ ಆ- ಆರ್ಥಿಕ ಸಾಕ್ಷರತೆ ಬಗ್ಗೆ ನಮ್ ಏನ್ ಮಾಡ್ತೀವಿ, ಬ್ಯಾಂಕಿನ ಪರವಾಗಿ ನಿಮ್ಗೆ ಮಾಹಿತಿ ಏನು ಹೆಚ್ಚಿಗೆ ಮಾಹಿತಿ ಕೊಡ್ತಾ ಇರ್ತೀವಿ. ಸೊ ಹಾಗಾಗಿ ಇವತ್ತು ನಮ್ಮಲ್ಲಿ ಏನ್ ಬರ್ಬೇಕಾದ್ರೆ ಆರ್ಥಿಕ ಸಾಕ್ಷರತೆ ನಾವು ಹೆಚ್ಚಿಗೆ ನಾವು ಬೆಳಿಬೇಕಾಯ್ತು ನಮ್ಮಲ್ಲಿ. ಅದೇ ತರ ಆರ್ಥಿಕ ಸಾಕ್ಷರತೆ ತರ ಉದ್ಯಮ ಸಾಕ್ಷರತೆ ಅಂತ ಈಗ ನಾವು ಯಾವುದೋ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ತಿಳ್ಕೊಂಡ್ರೆ ನಮ್ಮಲ್ಲೇ ಉದ್ಯಮ ಬಗ್ಗೆ ಯಾವ ತರ ಉದ್ಯಮ ಸ್ಟಾರ್ಟ್ ಮಾಡಬೇಕು, ಯಾವ ತರ ಅದರದ್ದು ನಾವು.
ವೃತ್ತ ಕಚೇರಿ ಹಾಗೂ ಶ್ರೀಮತಿ ಮಮತಾ ಎ ಜೋಶಿ, ವಿತ್ತೀಯ ಒಳಗೊಳ್ಳುವಿಕೆಯ ವಿಂಗ್ನ ಮುಖ್ಯಸ್ಥರು ಹಾಗೂ ಜನರಲ್ ಮ್ಯಾನೇಜರ್, ಹೆಡ್ ಆಫೀಸ್, ಬೆಂಗಳೂರು. ಅದೇ ರೀತಿಯಾಗಿ ಶ್ರೀ S K Vimal, assistant general manager, Hubballi ವೃತ್ತ ಕಚೇರಿ ಹಾಗೂ ರೀಜನಲ್ ಆಫೀಸ್ನ ಎಂ ಪನಿಶೇನ್ ಸರ್ ಹಾಗೂ ಲೀಡ್ ಡಿಸ್ಟ್ರಿಕ್ಟ್ ಮ್ಯಾನೇಜರ್ನ ಸುಜಲ್ ಪ್ರಶಾಂತ್ ಸರ್, ಅದೇ ರೀತಿಯಾಗಿ ತಾಲೂಕು ಪಂಚಾಯತ್ನ ಅಕೌಂಟ್ ಅಸಿಸ್ಟೆಂಟ್ ಆಫೀಸರ್ ಆದ ರಾಜೇಂದ್ರ ಮೈಗೂರ್ sir, Shri Abhinav Yadav sir, D D M NABARD ಹಾಗೂ ತಮ್ಮೆಲ್ಲರಿಗೂ ಈ ಸಾಲ ವಿತರಣಾ ಕಾರ್ಯಕ್ರಮ ನಡೆಸಿಕೊಟ್ಟದ್ದಕ್ಕಾಗಿ ನಮ್ಮೆಲ್ಲರ ಪರವಾಗಿ, ಚಿಕ್ಕೋಡಿ ರೀಜನಲ್ ಆಫೀಸ್ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸುತ್ತಾ, ಇನ್ನು ಮುಂದಿನ ಕಾರ್ಯಕ್ರಮ ನಮ್ಮ ಲೀಡ್ ಡಿಸ್ಟ್ರಿಕ್ಟ್ ಅಗ್ರಗಣ್ಯ ಜಿಲ್ಲಾ ಮ್ಯಾನೇಜರ್ ಆದ ಶ್ರೀ ಸುಜಲ್ ಪ್ರಶಾಂತ್ ಸರ್ ಇವರು ಈ ವೇದಿಕೆಯನ್ನು ಉದ್ದೇಶಿಸಿ ಹಾಗೂ ಆರ್ಥಿಕ ಒಳಗೊಳ್ಳುವಿಕೆ ಕುರಿತು ತಮ್ಮ ವಿಚಾರಗಳನ್ನ ಬಿತ್ತರಿಸಬೇಕಂತ ಕೇಳಿಕೊಳ್ಳುತ್ತೇನೆ.
ಪ್ರಧಾನ ಕಚೇರಿಯ ಇ ಸಿ ಜನರಲ್ ಮ್ಯಾನೇಜರ್ ಆದಂಥ ಶ್ರೀಮತಿ ಮಮತಾ ಎ ಜೋಶಿ ಮೇಡಮ್ ಅವರಿಗೆ ನಮ್ಮ ರೀಜನಲ್ ಆಫೀಸಿಂದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಹುಬ್ಬಳ್ಳಿಯ ವೃತ್ತ ಕಚೇರಿ ಜನರಲ್ ಮ್ಯಾನೇಜರ್ ಆದಂಥ ವೀರೇಂದ್ರ ಬಾಬು ಸರ್ ಅವರಿಗೂ ನಮ್ಮ ಆಲ್ ಓವರ್ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ವೃತ್ತ ಕಚೇರಿಯ ಎ ಜಿ ಎಂ ಆದಂಥ ಶ್ರೀ ಎಸ್ ಕೆ ವಿಮಲ್ ಸರ್ ಅವರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಮ್ಮ ಚಿಕ್ಕೋಡಿ ಪ್ರಾದೇಶಿಕ ಕಚೇರಿಯ ಮುಖ್ಯಸ್ಥರಾದ ಶ್ರೀ ಗಣೇಶ್ ಸೈನ ಸರ್ ಅವರಿಗೂ ಕೃತಜ್ಞತೆ ಸಲ್ಲಿಸುತ್ತೇನೆ. ಇಂದು ಕಾರ್ಯಕ್ರಮವು ವಲಯದ ಪ್ರಗತಿ ಮತ್ತು ಸ್ವಸಹಾಯ ಗುಂಪುಗಳ ಸಬಲೀಕರಣಕ್ಕಾಗಿ ಲಭ್ಯವಿರುವ ಸಾಲ ಸೌಲಭ್ಯಗಳ ಕುರಿತು.
ನಿಮಗೆ ನಾನು ಹುಬ್ಳಿಗೆ ಬಂದು ಮೂರು ತಿಂಗಳಾಯ್ತು. ಹುಬ್ಳಿ ಸರ್ಕಿಲ್ ಆಫೀಸ್ ನಾನು ಅಷ್ಟೊಂದು ಮುಂಚೆ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದೆ. ಈಗ ನಾನು ಹುಬ್ಳಿಗೆ ಬಂದು ಮೂರು ತಿಂಗಳಾಯ್ತು. ನನ್ನ ಟರ್ಮು ಮೂರು ವರ್ಷ ಇರುತ್ತೆ. ನಾನು ಹುಬ್ಳಿದಲ್ಲಿ ಮೂರು ವರ್ಷ ಇರ್ತೀನಿ. ಅದೇ ತರ ಇವ್ರು ಪಣಿ ಇದಾರಲ್ಲ, ಪಣಿ ಬಂದು ಕೂಡ ಮೂರು ವರ್ಷ ಮೂರು ತಿಂಗಳಾಯ್ತು. ಅವರು ಮೂರು ವರ್ಷ ಇರ್ತಾರೆ. ನೆಕ್ಸ್ಟ್ ಮೂರು ವರ್ಷ ಆದ್ಮೇಲಕ ಮೇಡಮ್ ಎಲ್ಲಿಯನ್ನ ಇರ್ಲಿ, ಮೇಡಮ್ ಕರ್ಕೊಂಡ್ ಬರೋಣ. ಈ ತರ ದೊಡ್ಡ ಮೀಟಿಂಗ್ ಮತ್ತೆ ಸ್ಟಾರ್ಟ್ ಮಾಡೋಣ. ಆ ಟೈಮಲ್ಲಿ ಯಾರ್ಯಾರಾದ್ರೆ ಈಗ ಫಸ್ಟ್ ಲಿಂಕೇಜ್ ಎಲ್ಲ ತಗೊಂಡು ಮಾಡಿದಿರೋ, ನೀವು ನಾಲ್ಕನೇ ಲಿಂಕೇಜ್, ಐದನೇ ಲಿಂಕೇಜ್ ಹೋಗಿ ದೊಡ್ಡ ಅಮೌಂಟ್ ತಗೊಂಡು ನಿಮ್ ಸಕ್ಸಸ್ ಸ್ಟೋರಿ ಹೇಳ್ಬೇಕು ಇಲ್ಲಿ ಬಂದು. ಮೂರ್ ಮೂರು ವರ್ಷ ಆದ್ಮೇಲೆ ನಾವು ಮತ್ತೆ ಇದ್- ಇದ- ಇದೇ ತರ ದೊಡ್ಡ ಮೀಟಿಂಗ್ ಮಾಡೋಣ. Okay, thank you.